ಬಂಟ್ವಾಳ ತಾಲೂಕಿನ ಕಡೇಶಿವಾಲಯ ಗ್ರಾಮದ ಅಮೈ ಮಾಡ್ದಾರು ಎಂಬ ಸ್ಥಳವು ದೈವಗಳ ಆವಾಸ ಸ್ಥಾನವಾಗಿದ್ದು ಇಲ್ಲಿ ಪಿಲಿಚಾಮುಂಡಿ ಉಲ್ಲಾಕುಲು ಹಾಗೂ ಪರಿವಾರ ದೈವಗಳ ಆರಾಧನೆ ನಡೆಯುತ್ತಿದ್ದ ಸಾನ್ನಿಧ್ಯವಾಗಿತ್ತು ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಾಣಿ ಉಪ್ಪಿನಂಗಡಿ ಮಧ್ಯೆ ಅಮಿ ಎಂಬಲ್ಲಿಂದ ಕಡೇಶವಾಲಯ ರಸ್ತೆಯಲ್ಲಿ ಒಂದು ಕಿಲೋಮೀಟರ್ ದೂರದಲ್ಲಿ ಈ ಪುಣ್ಯಕ್ಷೇತ್ರವಿದೆ ಸುತ್ತಲೂ ತೆಂಗು ಕಂಗು ಬಾಳೆ ತೋಟಗಳಿಂದ ಕಂಗೊಳಿಸುತ್ತಿರುವ ಪಶ್ಚಿಮ ಘಟ್ಟಗಳ ಸಾಲುಗಳಿಂದ ಹಚ್ಚ ಹಸುರಾಗಿ ಸೊಬಗಿನಿಂದ ಕೂಡಿದ್ದು ಭಕ್ತಾದಿಗಳನ್ನು ಬೀಸಿ ಕರೆಯುವ ನೆಮ್ಮದಿಯ ತಾಣವಾಗಿದೆ ಸುಮಾರು ಐನೂರು ವರ್ಷಗಳ ಇತಿಹಾಸವಿರುವ ಈ ಪುಣ್ಯಕ್ಷೇತ್ರದಲ್ಲಿ ಒಂದು ಕಾಲದಲ್ಲಿ ಬಹಳ ವಿಜೃಂಭಣೆಯಿಂದ ನೇಮಗಳು ನಡೆಯುತ್ತಿದ್ದು ಭಕ್ತಾದಿಗಳ ಶ್ರದ್ಧಾ ಭಕ್ತಿ ಸಾಮಾಜಿಕ ಸಾಮರಸ್ಯದ ಕೇಂದ್ರವಾಗಿತ್ತು ಕಾಲಾನಂತರ ಈ ಕ್ಷೇತ್ರವು ಸಂಪೂರ್ಣ ನಾಶವಾಗಿದ್ದು ಗುಡಿ ಗೋಪುರಗಳ ಗೋಡೆಗಳು ಧ್ವಜಸ್ತಂಭದ ಪೀಠದ ಅವಶೇಷಗಳನ್ನು ಈಗಲೂ ಕಾಣಬಹುದಾಗಿದೆ ದೈವಗಳಿಗೆ ನೇಮವು ನಡೆಯದೇ ಗ್ರಾಮದ ಜನರಿಗೆ ಕ್ಷೇಮವಿಲ್ಲ ಎಂಬುದಾಗಿ ಭಕ್ತಾದಿಗಳ ನಂಬಿಕೆಯಾಗಿದೆ ಹತ್ತನೇ ವರ್ಷಕ್ಕೆ ಕಾಲಿಟ್ಟ ಮಾಡದಾರು ದೈವಸ್ಥಾನ ಪ್ರತಿ ಸಂಕ್ರಾಂತಿಯಂದು ದೈವಗಳಿಗೆ ವಿಶೇಷ ಪೂಜೆ ಸೇವೆಗಳೊಂದಿಗೆ ಬರುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯುತ್ತಾ ಬಂದಿದೆ ಭಕ್ತಾದಿಗಳ ಕೋರಿಕೆಗಳನ್ನು ದೈವಕ್ಕೆ ಪ್ರಾರ್ಥಿಸಿ ಹರಕೆಗಳ ಮೂಲಕ ಈಡೇರಿದ ಉದಾಹರಣೆ ಅದೆಷ್ಟೋ ಆ ಬಳಿಕ ಹರಕೆ ಸೇವೆಯನ್ನು ದೈವಸ್ಥಾನಕ್ಕೆ ಬಂದು ಸಮರ್ಪಿಸುತ್ತಾರೆ ಈ ಸಂದರ್ಭ ಊರ ಪರ ಊರ ಆಸ್ತಿಕ ಬಾಂಧವರು ಸಿರಿಮುಡಿ ಗಂಧ ಪ್ರಸಾದ ಸ್ವೀಕರಿಸಿ ದೈವದ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ ಈ ಅನ್ನದಾನ ಸೇವೆಯಲ್ಲಿ ಅನೇಕ ಭಕ್ತಾದಿಗಳು ಸ್ವಇಚ್ಛೆಯಿಂದ ಸಹಕರಿಸುತ್ತಿದ್ದಾರೆ ದೈವಸ್ಥಾನದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಅಲ್ಲದೆ ಸಾಂಸ್ಕೃತಿಕವಾಗಿ ಯೋಗ ಭಜನೆ ಗಮಕ ವಾಚನ ವ್ಯಾಖ್ಯಾನ ಯಕ್ಷಗಾನ ತಾಳಮತ್ತಳೆಗಳು ನಡೆಯುತ್ತಿರುತ್ತವೆ ಕ್ಷೇತ್ರವನ್ನು ನಂಬಿ ಬಂದ ಭಕ್ತರಿಗೆ ಅವರ ಸಂಕಷ್ಟಗಳು ಪರಿಹಾರವಾಗಿ ಇಷ್ಟಾರ್ಥಗಳು ಸಿದ್ಧಿಸಿರುವ ಅನೇಕ ಉದಾಹರಣೆಗಳಿವೆ ಶ್ರೀ ಪಿಲಿಚಾಮುಂಡಿ ಶ್ರೀ ಉಳ್ಳಕ್ಕುಲು ಹಾಗೂ ಪರಿವಾರ ದೈವಗಳನ್ನು ಸಂತುಷ್ಟಿಗೊಳಿಸುವ ವಾರ್ಷಿಕ ನೇಮೋತ್ಸವದ ಶುಭಗಳಿಗೆ ಇದು ಆತ್ಮೀಯ ಭಕ್ತ ಬಂಧುಗಳೇ ಇಂದು ಈ ನಮ್ಮ ಮಾದಾರು ದೈವಸ್ಥಾನದಲ್ಲಿ ನೆಲೆ ನಿಂತ ದೈವಗಳಿಗೆ ವರ್ಷಾವಧಿ ನೇಮೋತ್ಸವದ ಸಂಭ್ರಮ ಇಲ್ಲಿನ ಧಾರ್ಮಿಕ ಶಕ್ತಿಗಳ ಆರಾಧನಾ ಬರುವ ದಿನ ಭಕ್ತ ಜನರಾಧನವಿರಿಂದ ಒಗ್ಗಟ್ಟಿನಿಂದ ಸೇರಿ ಮಾಡುವ ದೈವಾರಾಧನೆಯ ಪುಣ್ಯ ಕಾರ್ಯ ಶ್ರೀ ಬಿಲಿಚಾಮುಂಡಿ ಶ್ರೀ ಉಲ್ಲಾಕುಲು ಮತ್ತು ಪರಿವಾರ ದೈವಗಳಿಗೆ ಕುಡುಪೆ ಹಾಲು ನೀಡುವ ವಾರ್ಷಿಕ ನಿಯಮೋತ್ಸವ ಬಹಳಷ್ಟು ವರ್ಷಗಳ ಇತಿಹಾಸವಿರುವ ದೈವಗಳ ಈ ಸ್ಥಳ ಎರಡು ಸಾವಿರದ ಹನ್ನೆರಡರ ಸೆಪ್ಟೆಂಬರ್ ತಿಂಗಳ ದಿನಾಂಕ ಹನ್ನೊಂದರಂದು ಇಟ್ಟ ಅಷ್ಟಮಂಗಲ ಪ್ರಶ್ನೆಯಲ್ಲಿ ತೋರಿ ಬಂದಂತೆ ಮತ್ತೆ ದೈವಗಳಿಗೆ ಹೂವು ನೀರು ಕೊಡುವ ಬಗೆಗೆ ತೀರ್ಮಾನಿಸಿ ಊರವರೆಲ್ಲ ಸೇರಿ ದೈವಸ್ಥಾನವನ್ನು ಮತ್ತೆ ಊರ್ಜಿತಗೊಳಿಸುವ ನಿರ್ಧಾರ ಕೈಗೊಳ್ಳಲಾಯಿತು ಅಂದು ತಿಳಿದು ಬಂದಂತೆ ಪೂರ್ವಿಕವಾಗಿ ಇಡೀ ಊರನ್ನು ರಕ್ಷಣೆ ಮಾಡುವ ವ್ಯಾಘ್ರ ಚಾಮುಂಡಿ ಶಕ್ತಿಯು ಇಲ್ಲಿ ಆರಾಧಿಸಲ್ಪಟ್ಟಿದೆ ಎಂದು ತಿಳಿದುದಲ್ಲದೆ ಈ ವ್ಯಾಘ್ರ ಚಾಮುಂಡಿಯ ನಿರ್ದೇಶನದಂತೆ ಬಂದ ದೈವಗಳ ಸಮೂಹವೂ ಇದೆ ಎಂಬುದು ತಿಳಿದುಬಂತು ವ್ಯಾಘ್ರ ಚಾಮುಂಡಿ ಅಂದರೆ ಕಿರುಚಂಡಿ ಒಲ್ಲಾಹುಲು ಮೈಸಂದಾಯ ದುಗಲಾಯ ದುಗಲಾಯ ಬಂಟ ರಕ್ತೇಶ್ವರಿ ಅಂದರೆ ಡೆಕ್ಕೆ ಸಿರಿ ದೈವಗಳು ನೆಲೆ ನಿಂತ ಕಾರಣಿಕ ಸ್ಥಳ ಇದು ಎಂಬುದು ಸ್ಪಷ್ಟವಾಯಿತು ಈ ಊರಿಗೆ ಸಂಬಂಧಪಟ್ಟ ದೈವಸ್ಥಾನದ ಸಂಕೇತದಲ್ಲಿ ಉಲ್ಲಾಕುಲು ಮತ್ತು ದುಗಲಾಯ ಪರಿವಾರ ದೈವಗಳಿಗೆ ಊರಿನ ಸಮಸ್ತರು ಸೇರಿ ಉತ್ಸವ ನಡೆಯುವಾಗ ಸಿಗಬೇಕಾದ ಗೌರವ ಸಿಗದೇ ಇದ್ದ ಸಂದರ್ಭದಲ್ಲಿ ಬೀಸಲುಕೊಂಡ ಆ ಯಜಮಾನರು ದೈವಗಳಿಗೆ ಪ್ರಾರ್ಥನೆ ಮಾಡಿ ಇಳಿದು ಬರುವ ಸಂದರ್ಭದಲ್ಲಿ ಆ ದೈವಗಳು ಅವರ ಬೆನ್ನು ಹಿಡಿದು ಮಾಯಾರೂಪದಲ್ಲಿ ಬಂದ ಲಕ್ಷಣ ಕಂಡುಬಂತು ಆರಾಧಿಸುತ್ತಾ ಇರುವ ವ್ಯಾಘ್ರ ಚಾಮುಂಡಿಗೆ ದೈವಗಳ ಬರುವಿಕೆಯ ಸುಳಿವು ತಿಳಿದು ಸ್ವಪ್ನ ರೂಪದಲ್ಲಿ ಅರಿವಿಗೆ ತಂದ ಲಕ್ಷಣ ತಿಳಿದು ಬಂತು